ಸರ್, ಇವತ್ತು ಏನು ಯುವ ಭೇಟಿ ಮಾಡಿದ್ವಿ?
ಆ, ನ- ನ- ನಮಸ್ಕಾರ, ನಾವು ಗೋಪಾಲ್ಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕೆಂಪಾಚಾರಿ ಅಂತ ಮಾತಾಡ್ತಾ ಇರೋದು. ಇವತ್ತು ನಾವು ಇಲ್ಲಿ ಸಿ ಇ ಒ ಸಾಹೇಬ್ರನ್ನ ಭೇಟಿ ಮಾಡಕ್ ಬಂದಿದ್ದು ಕಾರಣ ಏನಪ್ಪಾ ಅಂದ್ರೆ, ಏನು ಗಾಂಧಿ ಗ್ರಾಮ ಪುರಸ್ಕಾರ ಅಂತ ನಮ್ಮ ರಾಜ್ಯದಿಂದ ಏನು ಆಯ್ಕೆ ಐತೇವೆ ಗ್ರಾಮ ಪಂಚಾಯತಿಗಳು, ಆ ಗ್ರಾಮ ಪಂಚಾಯತಿ ಆಯ್ಕೆ ಬಗ್ಗೆ ಈ ತಾಲೂಕ್ ಪಂಚಾಯತಿಯಿಂದ ಏನೋ ಒಂದು ಲೋಪ ಆಗಿದೆ ಅಂತ ಅಂತ ಕೇಳ್ಪಟ್ಟಿದ್ದು. ಅದಕ್ಕೋಸ್ಕರ ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಅಂತ ಅಂದ್ಬಿಟ್ಟು ಸಿ ಇ ಒ ಸಾಹೇಬ್ರನ್ನ ಮೀಟ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದು. ಸಿ ಇ ಒ ಸಾಹೇಬ್ರು ಸಿಕ್ಕಿದ್ರು. ಅದ್ರ ಬಗ್ಗೆ ಈ ತರ ಎಲ್ಲ ಲೋಪ ಆಗಿದೆ, ತಾರತಮ್ಯ ಮಾಡ್ತಾರೆ ನಮ್ಮ ಪಂಚಾಯತಿಗೆ. ನಮ್ಮ ಪಂಚಾಯತಿಲಿ ಏನಪ್ಪಾ ಅಂದ್ರೆ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಯಾವ್ಯಾವ ಪ್ರಮುಖ ಅಂಶಗಳು ಬೇಕು ಎಲ್ಲಾ ಅಂಶಗಳನ್ನು ನಾವು ಎಲ್ಲಾನು ನಾವು ಕೆಲಸ ಕಾರ್ಯ ಎಲ್ಲಾನು ಕರೆಕ್ಟ್ ಮಾಡ್ಸಿದೀವಿ, ಎಲ್ಲ ಅಧಿ ಅಭಿವೃದ್ಧಿ ಪಡಿಸಿದೀವಿ. ಯಾಕಂದ್ರೆ ಆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆಲ್ಲ ಎಫರ್ಟ್ ಹಾಕಿ ಅವ್ರ ಅವ್ರ ಎಫರ್ಟ್ ಇಂದ ನಾವು ಅವ್ರಿಗೆ ಒತ್ತಡ ಹೇರಿ, ಜನಪ್ರತಿನಿಧಿಗಳು ನಾವೆಲ್ಲ ಒತ್ತಡ ಹೇರಿ ನಮ್ಮ ಪಂಚಾಯತಿನಲ್ಲಿ ಇಂಥ ಕೆಲಸ ಕಾರ್ಯಗಳು ಆಗ್ಬೇಕು, ಇಲ್ಲ ಅಂದ್ರೆ ನಮ್ಮನ್ನ ಜನಸಾಮಾನ್ಯರು ಸಾರ್ವಜನಿಕರು ನಮ್ಗೆ ಕ್ಲಾಸ್ ತಕತಾರೆ, ಈ ತರ ಎಲ್ಲ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ಕೆಲಸ ಕಾರ್ಯಗಳನ್ನು ನಾವು ಏನು ಪ್ರಮುಖ ಅಂಶಗಳು ಏನೇನವೆ ಪ್ರತಿಯೊಂದು ಆಗೈತೆ. ಶಾಲಾ ಕಾಂಪೌಂಡ್ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಕುಡಿ ನೀರಿಂದ ಇರ್ಬೋದು, ನೈರ್ಮಲ್ಯತೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಬೀದಿ ದೀಪದ ಇರ್ಬೋದು, ಡಿಜಿಟಲ್ ಗ್ರಂಥಾಲಯ ಇರ್ಬೋದು, ಎಲ್ಲಾ ಕೆಲಸ ಕಾರ್ಯಗಳು ಆಗಿದೆ ನಮ್ಮ ಪಂಚಾಯತಿಲಿ. ಆದ್ರೂ ಖುದ್ದು ಬಂದು ಪರಿಶೀಲಿಸಿದ್ದಾರೆ ಎಲ್ಲ ತಾಲೂಕ್ ಪಂಚಾಯತಿಯಿಂದ ಎಲ್ಲ ಬಂದು ಖುದ್ದು ಪರಿಶೀಲಿಸಿ, ಆದ್ರೂ ನಮ್ಮ ಪಂಚ ಜಿಲ್ಲಾ ಆದ್ರೂ ನಮ್ಮ ಪಂಚಾಯತಿ ಬಗ್ಗೆ ತಾರತಮ್ಯ ಮಾಡಿ ಯಾವ್ದೋ ಒಂದು ಒತ್ತಡಕ್ಕೆ ಮಣಿದು ತಾಲೂಕ್ ಪಂಚಾಯತಿಯವರು ಏನೋ ಒಂದು ಗ್ರೇಡ್ ಕೊಡ್ಬೇಕಾಗಿದ್ರೆ ಏನೋ ಬೇರೆ ತರ ಏನೋ ಕೊಟ್ಟಿದ್ದಾರೆ ಅಂತ ನಮ್ಗೆ ಕೇಳಿ ಬಂದಿತ್ತು. ಅದಕ್ಕೋಸ್ಕರ ನಾವು ನ್ಯಾಯ ದೊರಕಿಸ್ಕೊಡಿ ಅಂತ ಅಂದ್ಬಿಟ್ಟು ನಾವು ಮಾನ್ಯ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕಾರಿಗಳು ಮಂಡ್ಯ ಜಿಲ್ಲಾ ಪಂಚಾಯತ್ ಅವ್ರನ್ನ ಭೇಟಿ ಮಾಡ್ದೋ. ಅವ್ರನ್ನ ಭೇಟಿ ಮಾಡಿದಂತ ಸಮಯದಲ್ಲಿ ನಮ್ಮ ಮುಖ್ಯ ಕಾರ್ಯನಿರ್ವಾಹಕಾರಿಗಳು ಸಾಹೇಬ್ರು ಹೇಳಿದ್ದಾರೆ, ಇದನ್ನ ನಾನು ಪರಿಗಣಿಸಿ ಇದನ್ನ ನಾನು ಖುದ್ದು ನಾನೇ ಪರಿಶೀಲಿಸಿ ನಾನು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಅವ್ರು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಅನ್ನುವಂಥದ್ದು ಒಂದು ನಿಟ್ಟಿನಲ್ಲಿ ನಾವು ಅವ್ರನ್ನ ನಂಬಿದೀವಿ. ನಮ್ಗೆ ಆತ್ಮವಿಶ್ವಾಸ ಇದೆ, ನಮ್ಮ ಪಂಚಾಯತಿಗೆ ಒಂದು ನ್ಯಾಯ ಸಿಗುತ್ತೆ ಅಂತ. ಅಕಸ್ಮಾತ್ ಆದ್ರೆ ಇದ್ರ ಬಗ್ಗೆ ಏನಾರ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲಾ ಜನ ಎಲ್ಲಾ ಎಲೆಕ್ಟೆಡ್ ಮೆಂಬರ್ಗಳು ಏನಿದೀವಿ, ಎಲ್ಲ ಇದೊಂದೇ ಅಲ್ಲ, ಗ್ರಾಮ ಪಂಚಾಯತಿ ಒಕ್ಕೂಟ, ಸದಸ್ಯರ ಒಕ್ಕೂಟ ಅಂತ ಏನಿದೆ ಅವ್ರಿಗೆಲ್ಲಾ ಮನವರಿಕೆ ಮಾಡಿಕೊಟ್ಟು ಈ ತರ ಅನ್ಯಾಯ ಆಗಿದೆ ಒಂದ್ ಪಂಚಾಯತಿಗೆ, ನಮ್ದೊಂದು ಸಣ್ಣ ಪಂಚಾಯತಿ ಅಂತ ಅಂದ್ಬಿಟ್ಟು ಈ ತರ ಅನ್ಯಾಯ ಮಾಡ್ತಾ ಇದಾರೆ, ಇದ್ರ ಬಗ್ಗೆ ಎಲ್ಲಾ ಎಲ್ಲ ಎಲ್ಲಾ ಬಂದು ಎಲ್ಲಾ ಬಂದು ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಅಂತ ನಾವು ಹೇಳಿಕ್ ಇಷ್ಟಪಡ್ತೀವಿ.
ಯಾವ ಯಾವ್ಯಾವ ಅಧಿಕಾರಿಗಳು ಬಂದಿದ್ರು ನಿಮ್ಮ ಪಂಚಾಯತಿಗೆ ಪರಿಶೀಲನೆಗೆ?
ನಮ್ಗೆ ಆ ತಾಲೂಕ್ ಪಂಚಾಯತಿ ತಾಲೂಕ್ ಪಂಚಾಯತಿ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ, ಜಿಲ್ಲಾ ಪಂಚಾಯತಿಯವರು ಬಂದಿದ್ರು.
ಈಗ ಕಾರ್ಯ ಆಗಿರೋದು ಎಲ್ಲಿ ಅನ್ಸುತ್ತೆ ನಿಮಗೆ?
ತಾಲೂಕ್ ಪಂಚಾಯತಿ ತಾಲೂಕ್ ಪಂಚಾಯತಿ ಮಟ್ಟದಲ್ಲಿ ಇದೆ.
ಏನಾಗಿದೆ ಹೇಳಿ?
ಅಂಕ ಕೊಡ್ಬೇಕಾದ್ರೆ ಏನ್ ಗ್ರೇಡ್ ಕೊಡ್ತಾರೆ, ಕೆಲಸ ನೋಡ್ಬಿಟ್ಟು ಅಂಕ ಕೊಡ್ತಾರೆ. ಇಷ್ಟಿಷ್ಟು ಈಗ ಚ ಸ್ವಚ್ಛತೆಗೆ, ಕುಡಿಯೋ ನೀರಿನಕ್ಕೆ, ಇದಕ್ಕೆಲ್ಲ ಒಂದೊಂದು ಗ್ರೇಡ್ಗಳು ಇರ್ತದೆ. ಆ ನರೇಗಾದಲ್ಲಿ ಇದೆಲ್ಲ ಗ್ರೇಡ್ಗಳು ಇರ್ತದೆ. ಆ ಗ್ರೇಡ್ ಅಂಕಗಳು ಕೊಡ್ಬೇಕಾದ್ರೆ ಏನ್ ಮಾಡಿದ್ದಾರೆ, ತಾರತಮ್ಯ ಮಾಡಿದ್ದಾರೆ. ನಮ್ಮಲ್ಲಿ ಕೆಲಸ ಆಗಿರುವಂತ ಪಂಚಾಯತಿಗೆ ಇವರು ಕಡಿಮೆ ಅಂಕ ಕೊಟ್ಟು, ಏನೂ ಕೆಲಸ ನಡೀದೇ ಇರುವಂತ ಪಂಚಾಯತಿಗಳಿಗೆ ಇವರು ಅವ್ರಿಗೆ ಯಾವ ಪಂಚಾಯತಿ ಬೇಕು, ಅವರು ರಾಜಕೀಯ ಒತ್ತಡಕ್ಕೆ ಮಾಡೋದು ಇನ್ನೊಂದಕ್ಕೆ ಮಾಡೋದು, ಅವರು ಯಾವ ಪಂಚಾಯತಿಗೆ ಬೇಕು ಆ ಪಂಚಾಯತಿಗೆ ಹೆಚ್ಚಿನ ಮ- ಅಂಕಗಳನ್ನ ಕೊಟ್ಕೊಂಡು ಅವರು ಇದರಲ್ಲಿ ಅವರು ಇದನ್ನ ಇವರು ಇದ್ ಮಾಡ್ಕೊತಾ ಇದ್ದಾರೆ.